Hi, good morning everybody. ಬೆಳಗ್ಗೆ ಇವಾಗ 7:30 ಆಗೈತಿ. ತೋರಿಸ್ತೀನಿ ನಾನು ನಿಮಗಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ರೈತರ ಜೀವನ ಹೆಂಗಿರ್ತೈತಿ ಅಂಥೇಳಿ. ನಮ್ಮ ಮಾವ ಆಲ್ರೆಡಿ ಹೋಗಿ ದ್ರಾಕ್ಷಾಗ ಹೋಗಿ ಉಲಂಡಿ ಕಟ್ಟಾಕತ್ತಾರ. ಸೊ ಬೆಳಗ್ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದು ಕಪ್ ಟೀ ಕುಡಿದ್ಬಿಟ್ಟು ತೋಟದಾಗ ಹೋಗ್ಬಿಡ್ತಾರೆ. ಅಂದ್ರೆ 10 ಗಂಟೆವರೆಗೂ. ಆಮೇಲೆ ಬಂದು ಮತ್ತು ಮಾಮೂಲಿ ಕೆಲಸ ಮಾಡಿ ಮತ್ತು ಬಿಸಿಲು ತೆಗೆದ್ಮೇಲೆ ಮತ್ತೆ ಮಾಡ್ತಾರೆ. ಸಮ್ಟೈಮ್ಸ್ ವರ್ಕ್ ಇತ್ತಂದ್ರೆ ಅದು ಕಂಟಿನ್ಯೂ ಮಾಡೇ ಮಾಡ್ತಾರೆ. ಇನ್ನೊಂದು ಏನಪ್ಪ ಅಂದ್ರೆ ಹಳ್ಳಿ ಕಡೆ ಹೆಂಗೆ ನೀರು ಕಾಸ್ತಾರಂತ ತೋರಿಸ್ತೀನಿ. ವೇಟ್. ನೋಡ್ರಿ, ಇದು ನೀರು ಕಾಸು ಬಂಬ. ಇದಕ್ಕೆ ಎಷ್ಟು ಟೆಕ್ನಾಲಜಿ ಐತಿ ಅಂತಂದ್ರೆ ಇಲ್ಲಿ ಮ್ಯಾಲೆ ರೀಡಿಂಗ್ಸ್ ಅದ ನೋಡಿ ಇಲ್ಲಿ. ಸೊ ರೀಡಿಂಗ್ಸ್ ಈಗ ಎಷ್ಟು ಬಂದೈತಿ? 60ಕ್ಕೆ ಬಂದೈತಿ. ಮಿನಿಮಮ್ 40ಕ್ಕೆ ಅದು ಬಂತಂದ್ರೆ ಮಸ್ತ್ ನೀರು ಕಾದಿರ್ತವೆ. ಅಂದ್ರೆ ಇನ್ನೂ ಇದು ಫುಲ್ ನೀರು ಕಾದಾವ. ಈಗ 60ಗೆ ಬಂದೈತಲ್ಲ, ಸೊ ಮಸ್ತ್ ನೀರು ಕಾದಾವ, ಆರಾಮಾಗಿ ಸ್ನಾನ ಮಾಡ್ಬೋದು. ಇಲ್ಲೇ ನೀರು ಹಾಕೋದು, ಇಲ್ಲಿ ನೀರು ಹಾಕೋದು, ಇಲ್ಲಿ ನಲ್ಲಿ ಐತಿ. ಆ್ಯಕ್ಚುಲಿ ಈ ನಲ್ಲಿ ಕಿತ್ತು ಹೋಗೈತಿ ಇಲ್ಲಿ, ಅದಕ್ಕೆ ಅರ್ವಿ ಕಟ್ಟ್ಯಾರ. ಸೊ ನೋಡ್ರಿ, ಕೆಳಗೆ ಉರಿ ಹಚ್ಚೋದು, ಅಲ್ಲಿ ನೀರು ಹಾಕೋದು, ಅಲ್ಲಿದು ಎಷ್ಟು ಚಂದ ಐತಲ್ರಿ, ಸೂಪರ್. ಅದಾದ್ಮೇಲೆ ಮನೆ ಮುಂದೆ ನೋಡ್ರಿ ಎಷ್ಟು ಚಂದ ಗಿಡಗಳು ಹಚ್ಚಾರ. ನಮ್ಮ ಅತ್ತಿ ಅಂತೂ ಸೂಪರ್ ಎಲ್ಲ ವೆರೈಟಿ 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 ಗಿಡಗಳು ಹಚ್ಚಾಳ. ಮಾವಿನಕಾಯಿ ಗಿಡ ಇಲ್ಲಿ, ಅಲ್ಲಿ ಆ್ಯಕ್ಚುಲಿ ಇನ್ನೂ ದೊಡ್ಡ ದೊಡ್ಡ ಮರ ಇದ್ದು, ಇಲ್ಲೊಂದು ಮರ ಇತ್ತು, ಇದು ಬೇರು ಮನೆ ಒಳಗೆ ಹೋಗ್ತೈತೆ ಅಂತ ಕಿತ್ಯಾರ. ಇಲ್ಲೇ ಇಲ್ಲೊಂದು ಮರ ಇತ್ತು. ಇವೆಲ್ಲ ಹೂವಿನ ಗಿಡಗಳು, ಹಣ್ಣಿನ ಗಿಡ, ಚಿಕ್ಕು ಗಿಡ, ನಿಂಬೆ ಹಣ್ಣಿನ ಗಿಡ ಎಲ್ಲ ಅದಾವೆ ನೋಡ್ರಿ ಇಲ್ಲೆಲ್ಲ. ಅಲ್ಲಿ ಬಾದಾಮಿ ಗಿಡ ಐತಿ. ಅದೇನಪ್ಪ ಅಂತಂದ್ರೆ ಅದು ದ್ರಾಕ್ಷಿ ಬೆಳೆಗಾರಲ್ಲ, ಅದು ಶೆಡ್ ಅದ. ದ್ರಾಕ್ಷಿ ಬೆಳೆ ಆದ್ಮೇಲೆ ಮನುಕ್ ಮಾಡಕ್ಕೆ ಅದೊಂದು ಶೆಡ್ ಮಾಡ್ಯಾರ. ಅದಕ್ಕೆ ಇನ್ನೂ ಭಾಳ ಕೆಲಸ ಇರ್ತೈತಿ. ಅವೆಲ್ಲ ಐಟಮ್ಸ್ ಎತ್ತಿ ಒಳಗಿಟ್ಟಾರ. ಮನುಕ್ ಮುಗಿದ್ಮೇಲೆ ತೆಗೆದು ಬಿಟ್ಟಾರ ಅದಕ್ಕೆ. ಸೊ ಅದು ಖಾಲಿ ಅದ. ಸೊ ಅಲ್ಲಿ ತೊಗರಿ ಹಾಕಿದಾರ ನೋಡ್ರಿ. ಸೂರ್ಯ ಸೂರ್ಯ ನಿನ್ನ ತಾಯಿಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ. ನೋಡ್ರಿ, ಇದ ಇವ್ರ ಮನಿ ಹಿಂಗೈತೆ ಅಂತಲ್ಲ, ಬಣ್ಣ ಮಾಡಿಲ್ಲ ಅವ್ರು ಅಷ್ಟೆ. ಮಸ್ತ್ ಅದ ಮನಿ. ರೈತರ ಮನಿ ರೀ ಪಾ. ಅಲ್ಲಿ ನಮ್ಮ ಮಾವ ಉಲಂಡಿ ಕಟ್ಟಾತನು. ಇಲ್ಲಿ ಮುದುಕಿ ಏನು ಮಾಡತ್ತಿ ಮುದುಕಿ? ಆಕಿ ನಮಗೆ ಊರಿಗೆ ಹೋಗಾಕ ಕೊತ್ತಂಬರಿ, ಮೆಣಸಿನ್ಕಾಯಿ, ಕಡ್ಲಿ ಪಲ್ಲೆ ಹರ್ಕೊಂಬರಾಕತೈತಿ ನೋಡ್ರಿ ದ್ರಾಕ್ಷಾಗಿಂದ. ಇಲ್ಲಿ ಕಡ್ಲಿ ಹಾಕ್ಯಾರ, ಇಲ್ಲೆಲ್ಲ ಕೊತ್ತಂಬರಿ ಅದೆಲ್ಲ ಹಾಕ್ಯಾರ ನೋಡಿ, ಇಷ್ಟ ಮಡಿ ಮಾಡಿ. ಮೆಣಸಿನ್ಕಾಯಿ ಗಿಡ ಅಂತೂ ಎಲ್ಲಿ ಬೇಕಾದಲ್ಲಿ. ಮೆಂತಿ ಪಲ್ಯನೂ ಬಂದೈತಿಲ್ಲ ಮುದುಕಿ. ಇಲ್ಲಿ ಮೆಂತಿ ಪಲ್ಯ ಐತಿ. ಇದು ಮೆಂತಿನಾನ? ಅದು ಮೆಂತಿನಲ್ಲ. ಕೊತ್ತಂಬರಿ ಎಲ್ಲ ಹಾಕಿ ಮತ್ತೆ. ಇದು ಕೊತ್ತಂಬರಿ, ಅದು ಮೆಂತಿ ಪಲ್ಯ. ಆ ಬ್ಯಾಡ ಬಿಡು, ಬೇಡ.
ಹ್ಞೂ, ಟೆಕ್ನಾಲಜಿಯ ರೊಟ್ಟಿ ಮಾಡಿ ಬಂದ್ರು ನೋಡಿ ಇವ್ರು ಅಕ್ಕೋರಿಗೆ.
ಹ್ಞೂ.
ಗುಡ್ಡು ನೋಡ್ರಿ, ಗುಡ್ಡ ಹೆಂಗೈತಿ ಇಲ್ಲಿ ಹಿಂದೆ. ಕೊತ್ತಂಬರಿ ಎದೈತೇನ್ರಿ? ಗುಡ್ಡು ನೋಡ್ರಿ, ಇದೆಲ್ಲ ಫುಲ್ ಸುತ್ತಲೂ ಗುಡ್ಡ ಇದೆ. ನಮಗೆ ಅಲ್ಲೇನು ಬ್ಯಾಡ ಬಿಡು, ಮಮ್ಮಿಗೇನ ತರ್ತಾಳ ಆಕೆ ಅಲ್ಲೇ ಸುಬ್ಬಿ ಗಟ್ಟ ತಪ್ಪ. ಇದು ಅವ್ರಿಕಾಯಿ ಗಿಡ ಮುದುಕಿದ ಅವ್ರಿಕಾಯಿ ಆಗ್ಯಾವಲ್ಲ, ಪಲ್ಯನ ಮಾಡಿಲ್ಲ ನೀ. ಹ್ಞೂ ಹ್ಞೂ ಈ ಸೀತಾಫಲಕಾಯಿ. ಎಲ್ಲರಿಗೆ ಕಟ್ಟ್ಯಾಳ ಆಕಿ. ಆಕಿಗೆ ಈಕಿಗೆ. ಅಲ್ಲಿ ಗುಡ್ಡ ಕಾಣತ್ ನೋಡ್ರಿ, ಗುಡ್ಡದ ಆಚೆ ಕಡೆ ಶಿಡ್ಲಿ ಸಿದ್ದಪ್ಪ ಅಂತದಾನ್ರಿ. ಅಂದ್ರೆ ಅವ ಯಾರೋ ಅಲ್ಲ, ದೇವ್ರ ಗುಡಿ ಐತಿ, ಗುಡ್ಡದ ಆಚಿಕ್ ಐತಿ. ಸೊ ಸುತ್ತಲೂ ಗುಡ್ಡ ನೋಡ್ರಿ ಇದು. ಯಾವ ಪಲ್ಲಿ? ಎದ್ರ ಪಲ್ಲಿ? ಕಡ್ಲಿ ಪಲ್ಯನ? ಕಡ್ಲಿ ಪಲ್ಯ ಹರ್ಕೊಂಬ, ನಮ್ಮ ಮಮ್ಮಿ ಕಟ್ಕಟಕ್ಕಿ ಭಾಳ ಇಷ್ಟ. ರಾಜರ ರಾಜ ದ್ರಾಕ್ಷಿ ನೋಡ್ರಿ, ಇದು ಹೊಸ ದ್ರಾಕ್ಷಿ ಎಷ್ಟು ಚಂದ ಬೆಳ್ದೈತಿ. ಅಲ್ಲೇ ಕುಂತಾರಲ್ಲ, ಅಲ್ಲೇ ಅದಾರ ನೋಡ್ರಿ, ಅಲ್ಲಿ ಕುಂತಾರಲ್ಲ ಅವರೇ ನನ್ನ ಸೋದರ ಮಾವ, ನನ್ನಪ್ಪ. ನನ್ನನ್ನು ನಾನು 2 ವರ್ಷ ಇದ್ದಾಗಿನಿಂದ ಹಿಡಿದು ನಾನು SSLCವರೆಗೂ ಜೋಪಾನ ಮಾಡಿ ಬೆಳೆಸಿ ದೊಡ್ಡೋಳು ಮಾಡಿರೋರು ನನ್ನ ಸೋದರ ಮಾವ, ನನ್ನ ಮುದ್ದು ಬಂಗಾರ ಅದು. ಅಳು ಬರ್ತೈತಿ ಹೇಳಕತ್ರ. ದ್ರಾಕ್ಷಿ ಬೆಳೆಗಾರ. ಲಿಂಬು ಇದಿಲ್ಲೇ ಇದು ನೋಡ್ರಿ, ನೀರಿಗಾಗಿ ಹೌದು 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 ಅಂತೀವಿ ನಾವು. ಇದೆಲ್ಲ ನೀರು. ಇದೊಂಥರ ನೋಡ್ರಿ, ಇದು ಒಂಥರ ಚಂದ ಐತಲ್ರಿ, ಇದನ್ನ ಇಟ್ಟಾರ ಇಲ್ಲಿ. ಚಂದಿರನಿಲ್ಲದ ಬಾನಿನಲ್ಲಿ. ಹ್ಞೂ, ಕಟ್.
ತುಂಬ ಹೋಗಕ.
ನನಗೆ ಕಿತ್ಕೊಂಬ ಎಲ್ಲಿ ಯಾರಿಗೆ ಗೊತ್ತದ?
ಎಲ್ಲ.
ಈ ದಮ್ಮು ಉಳ್ಳಾಗಡ್ಡಿ ತಗದೇನ?
ಅವು ಸುಮ್ಮನೆ ವಾಜಾತ ನಿಮ್ಗೆ. ಏನು ಕಟ್ಟಾವನ?
ಇಲ್ಲೆಲ್ಲ ಕಿನಾಲಾಗ್ಯಾವ. ಇಲ್ಲೇ ಕೂತು ಸತ್ ನಾಲ್ಕು ಕಿನಾಲಾಗ್ಯಾವ. ನಿಮ್ಗೆ ಯಾನ ಒಂದು 5 ಕೆಜಿ ಬೇಕಾ? ತಿಂದ್ರೆ ಅದನ್ನೇ ಇಟ್ಟಿರ್ಬೇಕೇನು? ಲಲ್ಲ. ಅಲ್ಲಿ ಯಾವ ಯಾವ ಗಿಡ ಅದಾವ ಸುಬ್ಬಿ? ಹಣ್ಣಿನ ಗಿಡ, ಚಿಕ್ಕು, ಮಾವಿನಕಾಯಿ ಅಲ್ಲೆಲ್ಲ ಅದಾವ ನೋಡ್ರಿ. ಸಾಲ್ಕ ಫುಲ್ ಹಣ್ಣು ಬಿಟ್ಟಿರ್ತಾವ ಸೀಸನ್ದಾಗ. ಈ ಬಾದಾಮ್ಕಾಯಿ ಗಿಡದಾಗ ಇನ್ನೊಂದು ಏನು ತೋರಿಸ್ತೀನಂದ್ರೆ ನೀವು ಬರ್ರಿ. ಅವಾಗ ನಮ್ಗೆ ನಾನು ಓದುವಾಗ ಐತ್ಲಾ, ಇಲ್ಲಿ ಐತೆ ನೋಡಿ ಬಾದಾಮ್ಕಾಯಿ. ಈ ಬಾದಾಮ್ಕಾಯಿ ಅಂದ್ರೆ ಇದನ್ನ ಒಡೆದು ಒಳಗೆ ಬಾದಾಮಿ ಇರ್ತೈತಿ, ಅದನ್ನ ತಿನ್ನಬೇಕು. ಬಟ್ ಅವಾಗ ನಮಗೆ ಹಶು ಆತಂದ್ರೆ ಪೂರ ಹಣ್ಣೆಲ್ಲ ತಿಂತಿದ್ವಿ ನಾವು. ಒಂಥರ ಹುಳಿ ಹುಳಿ ರುಚಿ ರುಚಿ ಇರ್ತಿತ್ತು, ಒಂಥರ ಟೇಸ್ಟಾಗಿರ್ತಿತ್ತು ಅದು. ಅವಾಗ ನಮಗೆ ಬಡವರ ಬಂಧು ಬಾದಾಮ್ ಅಂದ್ರೆ ಇವೆಲ್ಲ ಆಯ್ಕೊಂಡು ತಿನ್ಕೋತ ಬರ್ತಿದ್ವಿ. ಅದ್ರಾಗ ಅರ್ಧ ಹೊಟ್ಟೆ ತುಂಬ್ತಿತ್ತು. ಏ ಸೋಣಿ, ಹೋಯ್ತು ನೋಡಿ ನಾಯಿ. ಏನು ದೊಡ್ಡ ಈಕಿಗೆ ಸಿಗೋರ್ಗತೆ ಹೊಕ್ಕ ಅವ್ನು ಸುಂದ್ರಿ ಸೂರ್ಯ ಸುಂದರಿ. ಈ ಗಾಡಿ ಐತಲ್ರಿ, ಈ ಗಾಡಿಗೆ ನನಗೆ ಭಾಳ ನೆನಪದಾವು. ಏನಂತಂದ್ರೆ ಇದು ನೋಡ್ರಿ, ನಮ್ಮ ಮಾವನ ಗಾಡಿ. ನನ್ನ SSLC ಎಕ್ಸಾಮ್ಗೆ ಈ ಗಾಡಿ ನಂಬ್ಕೊಂಡು ಕೂತಿದ್ದೆ ರೀ ನಾನು. ಫಸ್ಟ್ ಡೇ ಎಕ್ಸಾಮ್ಗೆ ಹೋಗಾಗ ಇದು ಒಂದು ದಿನ ರಿಪೇರಿ ಗಪ್ರಿ. ಅದನ್ನು ಒಂದು ದಿನ ರಿಪೇರಿ ಮಾಡಿದ್ರೆ ಐತ್ಲ, ಮತ್ತು ಮಳ ಮರುದಿನ ಬಾ ಅಂದ್ರೆ ಏನರ ಪ್ರಾಬ್ಲಮ್ ಆಗಿ ಹಾಳಾಗ್ತಿತ್ತು ಅದು. ಎಕ್ಸಾಮ್ ಐತಿ ರೆಡಿ ಇಟ್ಕೊಂಬಾ ಅಂತ ಹೇಳಿದ್ರು ಅವ ಹಂಗೆ ಬಂದಿದ್ದ. ಏನೋ ಪಂಚರ್ ತೆಗ್ಸ್ಕೊಂಬಂದ, ಮತ್ತು ಬರಾಕ ಪಂಚರ್ ಆಗಿಬಿಟ್ಟಿತ್ತು ಅದು. ಮುಂಜಾನೆ ನಾವು ಓಡ್ಕೋತ ಓಡ್ಕೋತ ಹೋಗಿ ಟ್ಯಾಕ್ಟ್ರ್ ಹಿಡ್ಕೊಂಡು ಹೋಗಿ ಎಕ್ಸಾಮ್ ಬರ್ದು ಬಂದೀವಿ ರೀ ನಾವು ಆ ಟೈಮ್ನಾಗ. ಮತ್ತು ಇನ್ನೊಂದು ಏನಂತಂದ್ರೆ ನನಗೆ ಅವಾಗ ಕುರು ಅಂತಾರೆ ನಮ್ಮ ಕಡೆ, ಏನಂತಾರೆ ನಿಮ್ಮ ಕಡೆ ಗೊತ್ತಿಲ್ಲ, ನಮ್ಮ ಕಡೆ ಕುರು ಅಂತಾರೆ. ಕುರು ಆಗಿರ್ತಾವೆ, ಬ್ಲಡ್ ಕೆಟ್ಟಿತ್ತಂದ್ರೆ ಕುರು ಆಗಿರ್ತಾವೆ. ಹಂಗೆ ಕುರು ಎಲ್ಲ ನನಗೆ ಬ್ಯಾಕ್ ಸೈಡ್ ಎಲ್ಲ ಕುರು ಆಗಿಬಿಟ್ಟಿದ್ದು ರೀ ಫುಲ್. ಸಣ್ಣಾಗಿದ್ದಾಗ, ಸಣ್ಣಾಕಿ ಅಂದ್ರೆ ಬೇಷೇ ಒಂದು ಫಿಫ್ತ್ ಸಿಕ್ಸ್ತ್ ಇರ್ಬೇಕು. ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕಂತ ಹೇಳಿ ಊರಾಗ ಕಳ್ಸಿದ್ರು ನನಗೆ ಇವ್ರು. ನಮ್ಮ ಮಾವ ಊರೆಲ್ಲ ತಿರುಗಾಡಿ ಹಾಸ್ಪಿಟ್ಲ್ಗೂ ತೋರಿಸಿರಲಿಲ್ಲ, ಏನೂ ಮಾಡಲಿಲ್ಲ. ರಾತ್ರಿ ಬರಾಗ ಟೈಟಾಗಿ ನನ್ನ ಕರ್ಕೊಂಬಂದರು. ಕರ್ಕೊಂಡು ಬರಾಗ ಅಲ್ಲಿ ಇದ್ರ ಏನ ಅಲ್ಲಿ ಬರಾಗ ಗುಡ್ಡ ಗುಡ್ಡ ನೋಡ್ರಲ್ಲ, ಅಲ್ಲೆಲ್ಲ ಗುಡ್ಡದಾಗ ಹಾಯ್ಸಿ ಬರಾಗ ಐತಿಲ್ಲ, ಇವಂದು ಬ್ಯಾಲೆನ್ಸ್ ತಪ್ಪಿ ನನ್ನ ಕೆಳಗೆ ಕೆಡವಿಬಿಟ್ಟ. ಏನು ಹಿಂದೆ ಹಿಂಗೆ ಬಿದ್ದು ಬಿಟ್ಲೆ, ಎಲ್ಲಕ್ಕೆಲ್ಲ ಒಡೆದು ಹೋಗ್ಬಿಟ್ಟು ರೀ ಅವು. ಮರುದಿನ ಬಂದು ನೋಡ್ರಿ ಒಂದು ಕುರು ಇರಲಿಲ್ಲ. ಹೇಳತ್ತಾನ ನೋಡಿ, ನಾ ಫ್ರೀ ಟ್ರೀಟ್ಮೆಂಟ್ ನಿನಗೆಲ್ಲ ಆರಾಮ ಮಾಡ್ಸೀನಿ ನೋಡತ್ತ. ಹಂಗೆ ಅದೆಲ್ಲ ಇದೇ ಗಾಡಿ ಮೇಲೆ ರೀ. ಈ ಗಾಡಿಗೆ ಎಷ್ಟು ವರ್ಷದ ನೆನಪು ಐತೆ ಅಂದ್ರೆ ಎಷ್ಟು ವರ್ಷ ಅಂದಾಜು?
ಒಂದು 10-15, ಒಂದು 10-15 ವರ್ಷದ. ಚಂದ ಹೂ ಬಿಟ್ಟೈತಿ ನೋಡ್ರಿ. ದಾಸವಾಳ ಇಲ್ಲ ಇದು? ಇದು ದಾಸವಾಳ, ಇದು ವೈಟ್ ದಾಸವಾಳ. ಅಲ್ಲಿರುವುದು ಅದು ಪಿಂಕ್ ದಾಸವಾಳ. ರೆಡ್ ಒಂದು ಹಚ್ಚಿಲ್ಲ ಇವ್ರು. ಎಲ್ಲೈತಿ? ಹಾಂ, ಅಲ್ಲಿ ಐತಂತ ನೋಡ್ರಿ ಎಲ್ಲೇ. ರೆಡ್ ದಾಸವಾಳನೂ ಐತಿ, ಪಿಂಕ್ ಐತಿ, ವೈಟ್ ದಾಸವಾಳ ಐತಿ. ರೋಸಸ್ ಅಂತೂ ಎಷ್ಟು ಅದಾವು. ಹಾಂ, ಇದು ಆರೆಂಜ್, ಇದು ಸಣ್ಣದೈತಲ್ರಿ, ಇದು ಆರೆಂಜ್ ದಾಸವಾಳ. ಇಲ್ಲೇ ಐತಿ ನೋಡ್ರಿ ರೆಡ್, ನೋಡಿಲ್ಲ. ಇದು ಅದು ಎರಡು ರೆಡ್. ಫುಲ್ ದಾಸವಾಳ ಐತ್ಲೆ. ಹಾಂ ಹಾಂ, ಇದು ಇದ್ರ ಎಲೆ ಹಚ್ಚ ಅಣ್ಣ ಮುದುಕಿ. ಅಲ್ಲೇ ಹಚ್ಚ. ಇದು ಎಲೆ ನೋಡ್ರಿ, ಇದು ತಿನ್ನು ಎಲೆ ಅಲ್ಲ ಇದು. ಮತ್ತು ಇದು ಚಂದಂಗೆ ಇನ್ನಟ್ ಹಿಂಗೆ ಕೆದರ್ ಇದನ್ನ ಮಾಡ್ಬೇಕು ಇದಕ್ಕೆ ಅಂದ್ರ. ಎಂತಂದ್ ಮುದುಕಿ? ಉಳ್ಳಿಗಡ್ಡಿ. ಮತ್ತು ಸುಭದ್ರಿ?
ಮತ್ತೇನಿಲ್ಲ, ಊರಿಗೆ ಹೋಗೋದಿಲ್ಲ.
ಊರಿಗೆ ಹೋಗೇನ?
ಹ್ಞೂ.
ಮತ್ತೆ? ಮತ್ತೆ ಯಾವಾಗ ಭೇಟಿ ಆಗೋದಿಲ್ಲ? ಗಂಡನ ಮನೆ ಎನ್ನಿಗೆ ಮುಂದೆ. ಆ.
ನಂದು ವಿಡಿಯೋ ಮಾಡ್ತಾವ ಆಕಿ.
ಮತ್ತು ನಿಂದು ಮತ್ತು ಹೇಳ ಹೇಳ.